ಅಮ್ಮ, ಪರವಾಗಿಲ್ಲ, ನೋವು ಕಮ್ಮಿ ಆಯ್ತಾ? ಅವ್ವ, ಸುಮಾರ ಪರವಾಗಿಲ್ಲ ಕಣ್ಮಗ. ನಿಜವಾಗ್ಲೂ ಬಾಯಲ್ಲಿ ಮುನ್ನಪ್ಪ ಗಣ್ಣು ಹಿಡ್ದು ಸೇರ್ಕೊಂಡು ಚಂದಾಗಿ ಕೂದಿ ರಕ್ತ ಎಲ್ಲನೂ ಹೋಗಂಗೆ ಮಾಡ್ಬಿಟ್ಟಿದ್ರಲ್ಲವ. ಅಷ್ಟೊಂದು ರಕ್ತ ಲಾಸ್ ಆಗೋಗಿತ್ತು. ಏನು ಕತೆ ಆಗೋದು ನಂದು? ಅಯ್ಯೋ ಅಮ್ಮ, ಇನ್ನೊಂದು ಅರ್ಧ ಗಂಟೆ ಲೇಟ್ ಆಗಿದ್ರು ನಿನ್ನ ಅಲ್ಲೇ ಸತ್ತೋಗ್ಬೇಕಾಗಿತ್ತಂತೆ. ರಕ್ತಸ್ರಾವ ಜಾಸ್ತಿಯಾಗಿ ಏನಾದ್ರು ಹೆಚ್ಚು ಕಮ್ಮಿ ಆಗ್ಬಿಡೋದಂತೆ. ಅವರೆಲ್ಲ ನಿಮ್ಮ ಅತ್ತೆ ನಿಮ್ಮ ಮಾವನುವೇ ಮನೇಲಿ ಅವ್ರೆ ಕಣಮ್ಮ, ನಿನ್ಗೆ ಜ್ಞಾನ ಬರಲಿ ಅಂತ ಕಾಯ್ತಿದ್ದಿದ್ದು. ಅಮ್ಮ, ನಾನು ಡಾಕ್ಟರ್ ಹತ್ರ ಹೇಳಿನಿ ನಮ್ಮ ಅತ್ತೆ ಮಾವನ ಬಗ್ಗೆ, ಹಿಂಗೆ ಲೂಜು ಹಿಂಗೆಲ್ಲ ಆಗದೆ ಇವರಿಂದ ಹಿಂಗಾಯ್ತು ಅಂತವ, ನೀನು ಪೇಷಂಟ್ ಕಣ್ಣು ಎಚ್ಚರಾಗಬೇಕು, ನಾವು ಏನೇ ಸ್ಟೇಟ್ಮೆಂಟ್ ತಗೊಳಕುವೆ ಅಂತ ಅಂದವ್ರೆ. ಈಗ ಹಂಗನ್ನಮ್ಮ, ಡಾಕ್ಟ್ರುವೇ ಪೊಲೀಸ್ನವ್ರು ಕರ್ಸಾರಂತೆ, ಅವ್ರಿಗಂಗನ್ನು. ಕರ್ಸ್ಲಿ ಸುಮ್ಕಿರವ, ಹೇಳ್ತೀನಿ ಹೇಳ್ತೀನಿ ಸುಮ್ಕಿರು. ತೊಡೆ ಎತ್ತಕಾಯ್ತಲ್ಲ ಕಣ ಬಾಯಲ್ಲಿ ಮುಂಡೆಮ್ಮ ಮುಂಡೆ ಮಕ್ಕಳು ಎಷ್ಟಪ್ಪ ತೆಗ್ದಿದಾರವ. ಅಯ್ಯೋ ಅಮ್ಮ, ಸುಮಾರಾಗ ಒಂದು ತೆಂಗಿನಕಾಯಿ ಗಾತ್ರಕ್ಕೆ, ಸಣ್ಣ ತೆಂಗಿನಕಾಯಿ ಗಾತ್ರಕ್ಕಿತ್ತು ಕಣಮ್ಮ. ಕೂದಾಕಿದ್ರಲ್ಲ, ಅದನ್ನ ತಂದು ಇವರು ಟೆಸ್ಟ್ಗೆಲ್ಲ ಕಳಿಸಿದ್ರು. ಏನೂ ತೊಂದರೆ ಇಲ್ಲವಂತೆ ಒಟ್ಟಿಗೆ. ಅವ್ರು ಕೂದಾಕಿರೋದಕ್ಕೆ ರಕ್ತಸ್ರಾವ ಆಗಿತ್ತಲ್ಲ ಅಂದ್ಬಿಟ್ಟು ಸರಿ ಮಾಡಿದ್ರು ಒಟ್ಟಿಗೆ ಎಲ್ಲನೂ. ಅವತ್ತಿಂದ ಒಸಿದ್ ಮಾಡಿದ್ರ. ಅವ್ವ, ಗಣ್ಣು ಎಡ್ತು ಸೇರ್ಕೊಂಡು ಆಪ್ರೇಷನ್ ಮಾಡ್ತೀನಿ ಅನ್ಕೊಂಡು ಅವ್ರ ಕೈಗೆ ಚಾಕ್ ತಕೊಳ್ಳ ಕಟ್ಲೆ ಕಣೋ. ನನಗೆ ಅದಾದ್ಮೇಲೆ ಏನಾಯಿತು ಏನು ಅಂತ ಒಂದು ಜ್ಞಾನ ಇಲ್ಲ ನನಗೆ. ನನಗೆ ನಿಜವಾಗ್ಲೂ ಯಾವ ಥರದಲ್ಲೂ ನೆನಪು ಬರ್ಲಿಲ್ಲ ನನಗೆ. ಕಣಮ್ಮ, ಸದ್ಯಕ್ಕೆ ಹೆಂಗೋ ದೇವ್ರ ದಯದಿಂದ ನಾವು ಸಡನ್ನಾಗಿ ನಿನ್ನ ಕರ್ಕೊಬಂದ್ಬಿಟ್ಟು ಸರಿ ಆಯ್ತು. ನಾನು ಡಾಕ್ಟ್ರಿಗೆ ಎಚ್ಚರಾಗವ್ರು ನಮ್ಮ ಅಮ್ಮ ಅಂತ ಅನ್ನು ಬಂದು ಕೇಳಿ, ನಾನು ಹೇಳ್ತೀನಿ, ಸ್ಟೇಟ್ಮೆಂಟ್ ಬರ್ಕೊಳ್ಳಿ. ಸರಿ ಆಯ್ತಮ್ಮ.
ಹೇಗಿದ್ದೀರಮ್ಮ?
ಹ್ಞೂ ಸರ್, ಚೆನ್ನಾಗಿದ್ದೀನಿ.
ನೋಡಿಯಮ್ಮ, ಆ, ಏನಾಯ್ತು ಅಂತ ವಿವರಣೆಗೆ ಹೇಳಿ. ನಿಮ್ಮ ಮಗ ಹೇಳಿ, ನಿಮ್ಮ ಮಗಳು ಹೇಳಿದ್ದಾರೆ, ಆ, ಅದಕ್ಕೆಲ್ಲ ಇವ್ರತ್ತೆ ಮಾವನೇ ಕಾರಣವಂತೆ.
ಹೌದು ಸರ್, ಅಯ್ಯೋ ಅವರೇ ಕಾರಣ. ನನಗೆ ಗೆಡ್ಡೆ ಕುಯ್ತೀನಿ ಅಂದ್ಬಿಟ್ಟು ಆಪ್ರೇಷನ್ ಮಾಡ್ತೀನಿ ಅಂದ್ಕೊಂಡು ಮನೇಲೆ ಚಾಕ್ ತಗೊಂಡು ನನ್ನ ಜ್ಞಾನ ತಪ್ಪಿಸಿ ನನ್ನ ಕುಯ್ದುಬಿಟ್ರು.
ಅವ್ರ ಬಗ್ಗೆ ಹೇಳಿ ಸ್ವಲ್ಪ, ಏನಾಗಿದೆ ಅವ್ರಿಗೆ? ನಾರ್ಮಲ್ ಆಗಿದ್ದಾರೆ ಅಲ್ವಾ?
ಸರ್ ಇಲ್ಲ, ಯಾವಾಗಲೂ ಕಾರ್ ಆಕ್ಸಿಡೆಂಟ್ ತಲೆಗೆ ಏಟ್ ಬಿದ್ದು ಇಬ್ರು ಲೂಜ್ಗಳಾಗವ್ರೆ. ಅಂಥದ್ರ ಮಧ್ಯದಲ್ಲಿ ನನಗೆ ಭಾಳ ಟಾರ್ಚರ್ ಕೊಟ್ಟರು sir.
Okay okay, you don't worry. ನೋಡಮ್ಮ, ನಾನು ಪೊಲೀಸರು ಕರೆಸ್ತೀನಿ. ಅವ್ರಿಗೆ ಹೇಳು, ಎಲ್ಲ ಕಂಪ್ಲೇಂಟ್ ತಗೊಳ್ತಾರೆ. ಅವ್ರನ್ನ ಹುಚ್ಚಾಸ್ಪತ್ರೆಗೆ ಸೇರ್ಸೋಕೆ ವ್ಯವಸ್ಥೆ ಮಾಡ್ತೀವಿ ನಾವು.
ದಯವಿಟ್ಟು ಮೊದಲ ಕೆಲಸ ಮಾಡಿ ಸರ್. ನನ್ನ ಮಗಳು ಮನೆಯಲ್ಲಿ ಮಗ ಅದೇ, ಆಮೇಲೆ ಇವಳು ಏನಾರು ಹೆಚ್ಚು ಕಮ್ಮಿ ಮಾಡಿಬಿಟ್ರೆ ಏನು ಮಾಡೋದು ಸರ್? ಅವು ಅವ್ರು ಸರಿಲ್ಲ, ಕೈ ಹಿಡ್ದಿದ್ರಲ್ಲೇ ಹೊಡಿತಾರೆ. ಮೇಲಿಂದ ಮನೆ ಭಾಳ ಮಾನಸಿಕ ಕಿರುಕುಳ ಆಯ್ತದೆ ಸರ್. ದಯವಿಟ್ಟು ನಾನು ಪಟ್ಟು ಶಿಕ್ಷೆ ನನ್ನ ಮಗಳು ಪಡಿಬೇಡ್ದು ಅಂತ ಈ ಉದ್ದೇಶದಿಂದ ಹೇಳ್ತೇವ್ರಿ ಸರ್. ದಯವಿಟ್ಟು ಆದಷ್ಟು ಬೇಗ ಇವ್ರನ್ನ ಎಲ್ಲರೇ ಇಲ್ಲ ಜೈಲ್ಗಾರು ಹಾಕ್ಸಿ, ಇಲ್ಲ ಹಾಸ್ಪಿಟ್ಲ್ಗಾರು ಸೇರಿಸಿ.
ನೋಡಿಯಮ್ಮ, ಅವರು ಮೆಂಟಲಿ ಪ್ರಾಬ್ಲಮ್ ಆಗಿರೋದ್ರಿಂದ ಅವ್ರಿಗೆ ಮೆಂಟಲ್ ಹಾಸ್ಪಿಟಲ್ ಸೇರಿಸಿ ಟ್ರೀಟ್ಮೆಂಟ್ ಕೊಡಿಸ್ಬೇಕಾಗುತ್ತೆ, ಸರಿನಾ? ಆ, ನೀವು ಕಂಪ್ ಇವಾಗ ನಾನು ಪೊಲೀಸರು ಫೋನ್ ಮಾಡ್ತೀನಿ, ಬರ್ತಾರೆ, ಅವ್ರಿಗೆಲ್ಲ ಮಾಹಿತಿ ಕೊಡಿ, ಓಕೆ?
ಸರಿ ಸರ್. ಸರ್, ನಿಮ್ದು ಅಮ್ಮ ಸರ್, ನಿಮ್ದು ಅಮ್ಮ ಪ್ಲೀಸ್ ದಯವಿಟ್ಟು ನೀವು ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು ಸರ್. ತುಂಬ ಕಿರುಕುಳ ಅನುಭವಿಸಿದ್ದೀನಿ ಸರ್ ಅವರಿಂದ, ತುಂಬ ಟಾರ್ಚರ್ ಅನುಭವಿಸಿದ್ದೀನಿ ಮೆಂಟಲಿ. ಅವ್ರು ನನಗೆ ನನ್ನೇ ಲೂಸ್ ಬರ್ಸ್ಬಿಡ್ತಿದ್ರು. ಇನ್ನೊಂದು ಸ್ವಲ್ಪ ದಿನ ಆಗೋಗಿದ್ರೆ ಆ ಥರ ಟಾರ್ಚರ್ ಕೊಟ್ಟರು ಸರ್.
ನನಗೆ ತುಂಬ ಕಿರುಕುಳ ಕೊಟ್ಟಿದ್ದಾರೆ. ಅವ್ರನ್ನ ಸುಮ್ಮನೆ ಬಿಡಬೇಡ್ದು ಸರ್, ಪ್ಲೀಸ್ ಸರ್.
ಓಕೆನಮ್ಮ, ಬಂದ್ಮೇಲೆ ನೀವು ಪೊಲೀಸವ್ರಿಗೆಲ್ಲ ಇನ್ಫಾರ್ಮ್ ಮಾಡಿ. ನಾವು ನಾವು ನಾನು ಫೋನ್ ಮಾಡ್ತೀನಮ್ಮ.
ಅಮ್ಮ ಹೇಳು ಎಲ್ಲನೂ ಒಂದು ಕಂಬ ಸೇರಿಸಿ ಎಲ್ಲನೂ ಹೇಳ್ಬಿಟ್ಟು ಇನ್ನು ಈಚೆಗೆ ಬರ್ದಂಗೆ ಮಾಡಬೇಕು. ನಿನ್ ಗಂಡ ಏನಾರ ಅಂದ್ರೆ ಏನವ ಮಾಡೋದು? ಅವ್ರಂತಾರೆ ಬಿಟ್ಟು ನಾವು ಸಾಯಕ್ಕದ ಅವೆಲ್ಲ ಇಲ್ಲ ಕತೆ ಸುಮ್ಕಿರು. ಅದಕ್ಕೆ ಪೊಲೀಸ್ನವ್ರ ಮುಖಾಂತರ ಇದು ಮಾಡ್ಸೋದ ಅಂದ್ಬಿಟ್ಟು ನಾನು ಹೇಳ್ತಾ ಇರೋದು. ಅಲ್ಲ ಕಣವ, ಬಂದಿತ್ತ ನಿನ್ ಗಂಡ? ನೋಡಮ್ಮ, ಅವತ್ತಿನ ತಿರುಗಿ ನೋಡಿಲ್ಲ ಕಣವ ಹಾಸ್ಪಿಟ್ಲಿಗೆ. ಏನಾಗಿದೆ ಎಂತೋ ಅನ್ಕೊಂಡು ತಿರುಗಿ ನೋಡ್ಬೇಕು ತಾನೆ ಅವರು. ಯಾಕೆ ನಾನು ನನ್ನ ನೋಡಕ್ಕೆ ನಮ್ಮ ಅವನು ನಮ್ಮ ಅಪ್ಪನ ಈ ಕೆಲಸ ಮಾಡೋರಲ್ಲ ಅಂತ ಬೇರೆದಾಗಿರೋ ಎಷ್ಟು ಬೇಜಾರು ಮಾಡ್ಕೊಂಡು ಇದು ಮಾಡೋರು ನೋಡು. ಜ್ಞಾನ ಇಲ್ದ ನಂಗೆ ತಿರುಗಿ ನೋಡಿದ ಅಂತೀಯಲ್ಲ. ಹ್ಞೂ ಸಿಕ್ಕಿಲ್ಲಮ್ಮ ಸದ್ಯಕ್ಕೆ ನಮ್ಗೆ ಹೆಂಗೋ ಈಗ ಡಾಕ್ಟ್ರೇ ಸಹಾಯ ಮಾಡ್ತೀವಿ ಅಂದವ್ರೆ. ಹೆಂಗಾರು ಮಾಡಿ ಮೊದಲು ಅವ್ರನ್ನ ಒಳಗೆ ಹಾಕ್ಸ್ಬೇಕು, ಇಲ್ಲಾಂದ್ರೆ ಜೀವನ ಮಾಡಕ್ ಆಯ್ಕಿಲ್ಲ. ಇನ್ನೇನವ ಮನ್ಗಿರೋ ಹೊತ್ತಲ್ಲಿ ಮ್ಯಾಟ್ರ ಕುಯ್ಯಕು ಎಸಕಿಲ್ಲ ಅಂತ ಮುಂಡೆ ಹೋಗು. ಮತ್ತೆ ನಿಮ್ಮ ಅವನು ಒಸಿ ಹೊಟ್ಟೆ ಸರ ಸವಾಸಗಳೇ ಬೇಡ ನಮಗೆ. ಮೊದಲು ತೊಲಗ್ಲಿ ಮುಂಡೆವು. ಒಂದು ಕೊಂಬ ಸೇರಿಸಿ ಹೇಳ್ತೀನಿ ಸುಮ್ಕಿರು. ನಮಸ್ತೆ ಅಮ್ಮ. ಸರ್ ನಮಸ್ತೆ ಸರ್.
ಹೇಳಿಮ್ಮ, ಏನು ಪ್ರಾಬ್ಲಮ್? ಹ್ಞೂ ಹೇಳಿಮ್ಮ, ಏನಾಯಿತು?
ಸರ್ ನಮಸ್ತೆ ಸರ್. ನಮ್ಮ ಅಮ್ಮಂಗೆ ಜಾಸ್ತಿ ಮಾತಾಡೋಕ್ಕಾಗಲ್ಲ ಸರ್, ನಾನು ಹೇಳ್ತೀನಿ.
ನೋಡಿಮ್ಮ, ನಾವು ಅವತ್ತೇ ಹೇಳಿದ್ವಾ ಪೇಷಂಟ್ ಮಾತಾಡಬೇಕು ಅಂದ್ಬಿಟ್ಟು. ಹೇಳಿಮ್ಮ, ಏನು ಸಮಸ್ಯೆ?
ಸರ್ ನನ್ನ ಮಗಳು ಅತ್ತೆ ಮಾವ ಅಂದ್ರೆ ನನ್ನ ಬೀಕ ಬೀಗ್ತೀನಿ ನನಗೆ ಭಾಳ ಕಿರುಕುಳ ಕೊಟ್ಟವ್ರೆ ಸರ್. ಅವರು ಯಾವಾಗಲೂ ಒಂದ್ಸಲ ಹೋಗ್ಬೇಕಾದ್ರೆ ಆಕ್ಸಿಡೆಂಟ್ ಆಗಿ ತಲೆಗೆ ಪೆಟ್ಟಾಗ್ಬಿಟ್ಟು ನರ ಆ ಕಡೆ ಈ ಕಡೆ ಆಗಿ ಸ್ವಲ್ಪ ಲೂಸ್ ಆಗವ್ರೆ ಸರ್. ಒಂದು ದಿವ್ಸಕ್ಕೆ ಒಂದೊಂಥರ ಇದು ಮಾಡ್ತಾರೆ. ಒಂದಿನ ಮಾಸ್ಟರ್ ಆಯ್ತಾರೆ, ಒಂದು ದಿವಸ ಇಂಜಿನಿಯರ್ ಆಯ್ತಾರೆ, ಒಂದು ದಿವಸ ಡಾಕ್ಟ್ರ್ ಆಯ್ತಾರೆ. ಈ ಥರ ಭಾಳ ಟಾರ್ಚರ್ಗಳು ಕೊಡ್ತಾ ಇದ್ದಾರೆ ಸರ್. ಡಾಕ್ಟರ್ ಆಗ್ಬಿಟ್ಟು ನಮಗೆ ಆಪ್ರೇಷನ್ ಮಾಡ್ತೀವಿ ಅಂದ್ಬಿಟ್ಟು ಇಂಜೆಕ್ಷನ್ ಮಾಡ್ತೀವಿ ಅಂದ್ಬಿಟ್ಟು ಇಂಜೆಕ್ಷನ್ ಮಾಡಿದ್ರು. ಅದು ಗಂಟ್ನಾಗಾಯ್ತು. ಅದಕ್ಕೆ ಅದನ್ನ ಆಪ್ರೇಷನ್ ಮಾಡಿಸ್ತೀವಿ ಅಂದ್ಬಿಟ್ಟು ನನ್ನ ಬ್ಯಾಗ್ ಕೂತ್ಬಿಟ್ರು ಸರ್.
ಅಲ್ಲಮ್ಮ, ಮೆಂಟಲ್ ಅಂತ ಗೊತ್ತಿದ್ದ ಮೇಲೆ ಹೇಗೆ ಮನೇಲಿ ಇಟ್ಕೊಂಡ್ರಿ ನೀವು? ಏನಕ್ಕೆ ಇಟ್ಕೊಂಡ್ರಿ?
ಸರ್ ನಮ್ಮ ಯಜಮಾನ್ರು ಏನು ಕೇಳಲ್ಲ ಸರ್. ಅವರು ನಮ್ಮ ಮಾತು ಕೇಳಲ್ಲ, ನಮ್ಮ ತಂದೆ ತಾಯಿ ಅಲ್ವಾ ಅನ್ಕೊಂಡು ನಮ್ಮ ಇವರು ಕರ್ಕೊಬಂದು ಇಸ್ಕೊಂಡವ್ರೆ.
ಅಲ್ಲಮ್ಮ, ಆಗ್ಲಿಂದ ಈ ಥರ ಇಲ್ದೋದ್ರು ಈಗ ಇದ್ದಕ್ಕಿದ್ದಂಗೆ ಸಡನ್ಲಿ ಏನಕ್ಕೆ ಹಂಗಾಯ್ತಾ ಇದ್ದಾರೆ ಅವರು? ಎಷ್ಟು ವರ್ಷ ಆಯ್ತಮ್ಮ ಆಕ್ಸಿಡೆಂಟ್ ಆಗಿ?
ಸರ್ ಇವಾಗ ಸರ್ ಈಗ ಒಂದು ಮೂರ್ನಾಲ್ಕು ವರ್ಷ ಆಯ್ತೇನೋ.
ಮತ್ತೆ ಆಗ್ಲಿಂದ ಅವರು ಆ ಥರ ಆಡ್ದೋದ್ರು ಈಗ ಹೆಂಗಮ್ಮ ಇದ್ದಕ್ಕಿದ್ದಂಗೆ ಆಡ್ತಾರೆ?
ಸರ್ ಅವರೇ ನಮ್ಮ ಜೊತೆ ಇರಲಿಲ್ಲ, ನಮ್ಮದು ಲವ್ ಮ್ಯಾರೇಜ್ ಸರ್. ನಾವು ಸಪ್ರೇಟ್ ಬಂದ್ಬಿಟ್ಟಿದ್ದು. ಇವಾಗ ಬಂದಿರೋದು ಅವರು. ಇವಾಗ ಬಂದು ಹಂಗೆ ನಮ್ಗೆ ಭಾಳ ಟಾರ್ಚರ್ ಕೊಡ್ತಾರೆ ಸರ್. ನಂದು ಹೆಂಗಾರ ಅಲ್ಲಿ ನಾನು ಮಾಡಿದ ಕರ್ಮಕ್ಕೆ ನಾನು ಅನ್ಭವಿಸೋದ. ಈ ಊರಿಗಂತೂ ಭಾಳ ಹಿಂಸೆ ಆಗೋದ್ರೆ ನಮ್ಮ ಅಮ್ಮನಿಗೆ ಭಾಳ ಟಾರ್ಚರ್ ಕೊಡ್ತಾರೆ ಸರ್. ಇಬ್ರು ಅಷ್ಟೇ ಗಂಡ ಹೆಂಡತಿ ಇಬ್ರು ಭಾಳ ಟಾರ್ಚರ್ ಕೊಡ್ತಾರೆ ಸರ್. ಆಪ್ರೇಷನ್ ಮಾಡ್ತೀನಿ, ಇಂಜೆಕ್ಷನ್ ಮಾಡ್ತೀನಿ ಅನ್ನೋದು, ಆಮೇಲೆ ಊರಲ್ಲೆಲ್ಲ ಕಸ ಸಾಯಿಸೋದು, ಈ ಥರ ಎಲ್ಲ ಭಾಳ ಕಿರುಕುಳ ಕೊಟ್ಟರೆ ಸರ್. ಅವ್ರಿಗೆ ಸ್ವಲ್ಪ ಲೂಸ್ ಆಗಿದೆ ಸರ್. ದಯವಿಟ್ಟು ನಮಗೆ ಸಹಾಯ ಮಾಡಿ ಸರ್. ಮನೇಲಿ ಅವ್ರನ್ನ ಇರ್ಸ್ಕೊಂಡು ನಾವು ಧೈರ್ಯವಾಗಿ ಇರೋಕ್ಕಾಯ್ತಲ್ಲ ಸರ್. ಮನೇಲಿ ಒಂದು ಮಗು ಬೇರೆ ಇದೆ, ನಮ್ಮ ಅಮ್ಮ ಇರ್ತಾರೆ. ಎಲ್ಲರೂ ಹೆಚ್ಚು ಕಮ್ಮಿ ಮಾಡಿಬಿಟ್ರೆ ಯಾರು ಸರ್ ಹೊಣೆ? ನಿಮ್ದು ಅಮ್ಮ ಅಂತೀನಿ.
ಸರಿನಮ್ಮ, ನೋಡಿ ಏನೇನು ನಡೀತು ಅಂದ್ಬಿಟ್ಟು ಡೀಟೇಲಾಗಿ ನೀವು ನನಗೆ ಹೇಳಿ. ಆ, ನಾವು ಇದನ್ನ ಎಫ್ ಐ ಆರ್ ದಾಖಲು ಮಾಡ್ತೀವಿ ಅವ್ರ ಮೇಲೆ. ಅವ್ರಿಗೆ ಯಾವ ತಕ್ಕಂಥ ಶಿಕ್ಷೆ ಮತ್ತು ಅವ್ರಿಗೆ ಫಸ್ಟು ಟ್ರೀಟ್ಮೆಂಟ್ ಕೊಡಿಸಿ, ಅದು ಸರಿ ಆದಮೇಲೆ ಶಿಕ್ಷೆಗೂ ಒಳಪಡಿಸೋಣ.
ದಯವಿಟ್ಟು ಸರ್ ಅವ್ರನ್ನಂತೂ ಹೊರಗಡೆ ಬಿಡಲೇಬೇಡಿ, ನಮ್ಗೆ ಬಿಡೋಕ್ಕಿಲ್ಲ ಅವರು. ನಿಜವಾಗ್ಲೂ ಭಾಳ ಪ್ರಾಬ್ಲಮ್ ಆಯಿತು ಸರ್. ನಿಜವಾಗ್ಲೂ ಹಾಸ್ಪಿಟ್ಲಲ್ಲಿ ಡಾಕ್ಟ್ರನ್ನೇ ಕೇಳಿ ಸರ್, ನಿಜವಾಗ್ಲೂ ಎಷ್ಟು ನಂದು ಡಿಫಿಕಲ್ಟ್ ಆಯಿತು ಅಂದ್ಬಿಟ್ಟು. ಇರೋ ಬರೋ ಬ್ಲಡ್ ಎಲ್ಲ ಹೋಗಿ ಭಾಳ ಜೀವ ಬದುಕಿನ ಮದುವೆ ಹೋರಾಡ್ದಂಗೆ ಆಯ್ತು ಸರ್ ನನಗೆ.
ಸರಿನಮ್ಮ, ಆಯಿತು, ಓಕೆ, don't worry, ಓಕೆನಾ? ಯಾವ್ದಕ್ಕೂ ತಲೆ ಕೆಡಿಸ್ಕೊಬಿಡಿ ಅಮ್ಮ, ಎಲ್ಲ ಸರಿ ಹೋಗುತ್ತೆ. ಒಂದು ಸ್ವಲ್ಪ ರೆಸ್ಟ್ ಮಾಡಿ ನೀವು. ಆ, ನೋಡಿ ಅಮ್ಮ, ಏನಿದ್ರು ನಮಗೆ ಅದನ್ನ ಮಾಹಿತಿ ಕೊಡ್ತಾ ಇರಬೇಕು ನೀವು, ಓಕೆ?
ಸರ್, ಇವಾಗ ಜೈಲ್ಗೆ ಹಾಕ್ತೀರಾ ಅವ್ರನ್ನ?
ಇಲ್ಲಮ್ಮ, ಅವರು ಮೆಂಟಲಿ ಅವ್ರು ಸರಿ ಇಲ್ಲ ಅಲ್ವಾ, ಅವ್ರಿಗೆ ಸ್ವಲ್ಪ ಟ್ರೀಟ್ಮೆಂಟ್ ಕೊಡಬೇಕಮ್ಮ. ಟ್ರೀಟ್ಮೆಂಟ್ ಕೊಟ್ಬಿಟ್ಟು ಮತ್ತೆ ನೋಡೋಣ, ಓಕೆ? ಮೊದಲು ಅವ್ರಿಗೆ ಟ್ರೀಟ್ಮೆಂಟ್ ಕೊಡಲಿಕ್ಕೆ ನಾವು ವ್ಯವಸ್ಥೆ ಮಾಡ್ತೀವಿ. ನಿಮಾನ್ಸ್ಗೆ ತಗೊಂಡು ಹೋಗ್ತೀವಿ, ಓಕೆ?
ನಿಮ್ದು ಅಮ್ಮಾಯಿ ಸರ್, ಅಷ್ಟು ಮಾಡಿ ಸರ್, ಬಹಳ ಸಹಾಯ ಆಯ್ತು ನಿಮ್ಮಿಂದ. ಇಲ್ಲಾಂದ್ರಂತೂ ನಿಜವಾಗ್ಲೂ ಭಾಳ ನರ್ಕ ಸರ್, ಭಾಳ ಕಷ್ಟ ಸರ್ ನಮಗೆ. ಅಲ್ಲಿ ಇರೋಕ್ಕಾಗ್ತಾ ಇಲ್ಲ ನಮಗೆ ನಿಜವಾಗ್ಲೂ. ಒಂದು ಊಟ ತಿನ್ನಕ್ಕೆ ಬಿಡ್ತಿಲ್ಲ, ಒಂದು ನಿದ್ದೆ ಮಾಡಕ್ಕೆ ಬಿಡ್ತಿಲ್ಲ. ಭಾಳ ಮಾನಸಿಕ ಕಿರುಕುಳ ಆಗೋಗದೆ ಸರ್ ನನಗಂತೂ. ಭಾಳ ಚಿತ್ರಹಿಂಸೆ ಆಗದೆ. ದಯವಿಟ್ಟು ನಮ್ಗೆ ಇದ್ರಕ್ಕೆ ಒಂದು ಪರಿಹಾರ ಮಾಡ್ಕೊಡ್ಬೇಕು ನೀವು.
ಖಂಡಿತ ಖಂಡಿತ ನೋಡಿ ಅಮ್ಮ, ನಾವು ಜನರ ಸೇವೆ ಮಾಡೋಕ್ಕೆ ಇರೋದು. ನಾವು ಖಂಡಿತವಾಗ್ಲೂ ಮಾಡ್ಕೊಡ್ತೀವಿ. ನೀವು ಏನು ತಲೆಗೆಡ್ಸ್ಕೊಬೇಡಿ, ಓಕೆನಾ? ಎಲ್ಲ ಸರಿ ಹೋಗುತ್ತೆ. ಸರಿನಮ್ಮ, ಆಯಿತು.
ಸದ್ಯ ಕಣ್ಮಗ, ಹೆಂಗೋ ತುಲ್ಗುರು ಅಷ್ಟೇ ಸಾಕು. ನಿಜವಾಗ್ಲೂ ಟಾರ್ಚರ ತಡೆಯಕಾಯ್ತಿತ್ತಿಲ್ಲ. ತುಲ್ತಾರ ಸುಮ್ಮನಿರಮ್ಮ, ತುಲ್ದರಿದ್ದಾರ ತುಲ್ತಾರ ಸುಮ್ಕಿರೀಗ. ಮುಂಡೆವೇನ ಏನು ಯಾವ್ಯಾವ ಥರದಲ್ಲಿ ಹೊಟ್ಟೆ ಉರ್ಸರು ನೋಡು. ಇನ್ನು ಸಾಯಗಟ್ಟು ಈಚು ಬಿಟ್ಬಿಡ್ದು ಆ ಥರ ಮಾಡಕ್ಕಾಯ್ತು. ಸುಮ್ಕಿರಮ್ಮ, ತಲೆ ಕೆಡ್ಸ್ಕೊಬೇಡ. ಅಲ್ಲ, ಹುಚ್ಚು ಹುಚ್ಚು ಬರ್ಸ್ಬಿಡದ್ರವ ನನಗೆ. ಹೆಂಗಾರೆ ಅಲ್ಲಿ ಯಾವ್ದು ಹೆಂಗಾರೆ ಅಲ್ಲಿ ಹೊಸಿ ಹುಚ್ಚು ಬರ್ಸ್ತಿದ್ರೆ ಅವ್ವ ಅವ್ವ ಅವ್ವ, ಏನು ಮಾಡಬೇಕು ಅಂತಾನೆ ಗೊತ್ತಾಗ್ಲಿಲ್ಲ ಕಣ ನನಗಂತೂ. ತಲೆ ಕೆಟ್ಟೋದಂಗಾಯ್ತು ಅವ್ವ. ಅದು ಯಾವ ಜನ್ಮದಲ್ಲಿ ಕರ್ಮ ಮಾಡಿದ್ನೋ ಏನೋ ಕಾಣಕ ಹೋಗು ನಿಜವಾಗ್ಲೂ. ಆಯ್ತು ಸುಮ್ಮನಿರಮ್ಮ, ಇನ್ನೇನೆಲ್ಲ ಕ್ಲಿಯರ್ ಆಯ್ತಲ್ಲ, ಎತ್ತಕೊಂಡು ಹೋದ್ಮೇಲೆ ಆರಾಮಾಗಿರ್ಬೋದು, ಸುಮ್ಕಿರು. ನಿನ್ಗೆ ಅಣ್ಣಂಗೆ ಗೊತ್ತಾದ ಏನವ ಮಾಡಿಯೇ? ಅಯ್ಯೋ, ಏನಾರ ಆಯ್ತು, ಏನಾರು ಹೇಳ್ಕೊಂಡ್ರೆ ಆಯ್ತು, ತಲೆ ಕೆಡ್ಸ್ಕೊಬೇಡ, ಸುಮ್ಕಿರು. ಸರಿ ಮಾಡಕ್ಕಾಯ್ತದೆ, ತಲೆ ಕೆಡ್ಸ್ಕೊಂಡು. ಏ ಸುಮ್ಮನಿರಮ್ಮ, ನೀನು ಕೂಲಾಗಿರು ನೀನು. ಏನು ಕೂಲಾಗಿರೋದು ಏನೋ ಕಾಣಕನವ. ನಿಜವಾಗ್ಲೂ ತಲೆ ಕೆಟ್ಟಿ ಕೆರೆ ಹಿಡ್ದಂಗೆ ಆಯ್ತು ನನಗಂತೂ. ಏನು ಮಾಡಬೇಕು ಅನ್ನೋದೇ ಗೊತ್ತಾಯ್ತಿರ ನನಗೆ. ಹ್ಞೂ, ಏನಿಲ್ಲ ಸುಮ್ಕಿರು. ಒಟ್ಟಿಗೆ ಏನಾರ ಅಲ್ಲಿ ಮೊದಲು ತೊಲಗಿದ್ರೆ ಅಷ್ಟೇ ಸಾಕು, ಸುಮ್ಕಿರು, ನಿಮ್ದೇ ಇರ್ಬೋದು. ಯಾಕೆ ತಲೆ ಕೆಡ್ಸ್ಕೊಂಡು ನೀನು? ಹೊಟ್ಟೆ ಸಿಗ್ತದೆ, ಏನಾರು ತರಗವ ಹೊಟ್ಟೆಗಾರೆ ಒಂಚೂರು ತಿಂತೀನಿ. ಏನು ಹೊಟ್ಟೆ ಸುಸ್ತಾಯ್ತದೆ ಕಣ್ಮಗ, ಏನು ರಕ್ತ ಉಸಿ ಹೋಯ್ತಾ ಆ ಪಾಟಿ ಕೂದಾಕರ ಅವನು ಬಾಯಿ ಮುನ್ನಾಕ. ಅಯ್ಯವ್ವ, ನಿಜವಾಗ್ಲೂ ನನಗೆ ಹುಸಿ ಎದ್ರ ಕಾಯ್ಕಿರ ಕಣವ ನಿಜವಾಗ್ಲೂ. ಅವ್ನು ಸಾವಾಸಕ್ಕೆ ಹೋಗೋದೇ ಬೇಡ ಅನ್ಸ್ಬಿಡ್ತದೆ ನನಗೆ. ತಗೊಬತ್ತೀನಿ ಸುಮ್ಕಿರು, ತಗೊಬತ್ತೀನಿ. ನೀನು ಏನು ಟೆನ್ಷನ್ ಮಾಡ್ಕೊಬೇಡ ಸುಮ್ಕಿರ, ಮೇಲೆ ಸರಿ ಐತದೆ. ಯಾವ ಥರ ಬುದ್ಧಿ ಕಲಿಸ್ಬೇಕು ಅಂತ ನನಗೆ ಗೊತ್ತು, ಕಲಿಸ್ತೀನಿ ನಾನು ಸುಮ್ಕಿರು. ಈಗ ತಗೊಂಡೋದ್ಮೇಲೆ ಇನ್ಯಾವ ಪ್ರಾಬ್ಲಮ್ ಇರಕ್ಕಿಲ್ಲ, ಆರಾಮಾಗಿರಕೈತೆ ಸುಮ್ಕಿರು. ಯಾಕೆ ಟೆನ್ಷನ್ ಮಾಡ್ಕೊಂಡು ನೀನು? ಸರಿ ಕಣಮ್ಮ, ಆಯಿತು ಹೋಗು. ಕ್ಯಾಂಟೀನಲ್ಲಿ ಏನಾರು ತರಗು, ಹೊಟ್ಟೆ ಸಿಗ್ತದೆ. ಹ್ಞೂ ಸರಿ ಅಮ್ಮ, ತತ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.